ನಮಸ್ಕಾರ ಸ್ನೇಹಿತರೆ, ಕನ್ನಡ ಚಿತ್ರರಂಗ ಕಂಡ ಸ್ಟೈಲಿಶ್ ಹಾಗೂ ಸುಂದರ ನಟ ಸಾಹಸ ಸಿಂಹ ವಿಷ್ಣುವರ್ಧನ್. ಆಗಿನ ಕಾಲಕ್ಕೆ ವಿಷ್ಣುದಾದ ಬಳಸುವ ಪ್ರತಿಯೊಂದು ವಸ್ತುವು ಅವರ ಅಭಿಮಾನಿಗಳಿಗೆ ಕ್ರೇಜಿ ಎನಿಸ್ತಿತ್ತು. ವಿಷ್ಣುವರ್ಧನ್ ತಮ್ಮ ವೃತ್ತಿ ಬದುಕಿನ ಉತ್ತುಂಗದಲ್ಲಿರುವಾಗ ದುಬಾರಿ ಕಾರುಗಳನ್ನ ಖರೀದಿ ಮಾಡಿದ್ದರು. ಆ ಕಾರುಗಳು ಇಂದಿಗೂ ಇವೆ. ಸಿನಿಮಾ ಕಲಾವಿದರಿಗೆ ಕಾರಿನ ಬಗ್ಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರುತ್ತೆ. ಹಾಗೆ ಆರಂಭದ ದಿನಗಳಲ್ಲಿ ವಿಷ್ಣುವರ್ಧನ್ ಹಾಗೂ ಗೆಳೆಯ ರೆಬೆಲ್ ಸ್ಟಾರ್ ಅಂಬರೀಶ್ ಅವರಿಗೂ ದುಬಾರಿ ಕಾರುಗಳ ಬಗ್ಗೆ ಕ್ರೇಜ್ ಇತ್ತು. ಸಾಹಸ ಸಿಂಹ ಬಳಸಿದ ಮೊದಲ ಕಾರು, ಆ ಬಳಿಕ ಬಳಸಿದ ಕಾರುಗಳು ಇಂದಿಗೂ ಇವೆ. ಅವು ಎಲ್ಲಿವೆ, ಆ ಕಾರುಗಳ ಫ್ಯಾನ್ಸಿ ನಂಬರ್ ಏನು, ಆ ಕಾರಿನ ವಿಶೇಷತೆ ಏನು ಅನ್ನೋದನ್ನ ತಿಳಿಯೋಣ ಬನ್ನಿ. ವಿಷ್ಣುವರ್ಧನ್ ಅವರಿಗೆ ಕಾರುಗಳು ಅಂದರೆ ಬಲು ಪ್ರೀತಿ. ಎಪ್ಪತ್ತು ಹಾಗೂ ಎಂಬತ್ತರ ದಶಕದಲ್ಲಿ ಚಾಲ್ತಿಯಲ್ಲಿದ್ದ ಕಾರನ್ನ ಖರೀದಿ ಮಾಡಿದ್ರು. ನಾಗರಹಾವು ಸಿನಿಮಾ ಬಳಿಕ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದಲ್ಲಿ ಜನಪ್ರಿಯ ನಟರಾಗಿ ಬೆಳೆದಿದ್ದರು. ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ನಟನಾಗಿ ಹೆಸರು ಮಾಡುತ್ತಿದ್ದಂತೆ ವಿಷ್ಣುದಾದ ಮೊದಲ ಕಾರನ್ನ ಖರೀದಿ ಮಾಡಿದ್ರು. ಅದುವೇ ದಾಟ್ಸನ್ ವಿಂಟೇಜ್ ಕಾರು. ನಿಸ್ಸಾನ್ ಕಂಪನಿಯ ಈ ಕಾರು ಎಪ್ಪತ್ತರಿಂದ ಎಂಬತ್ತರ ದಶಕದಲ್ಲಿ ಜನರು ಇಷ್ಟಪಟ್ಟಿದ್ದ ಕಾರಿದು. ಬಿಳಿ ಬಣ್ಣದ ಈ ಕಾರು ಈಗಲೂ ಅಭಿಮಾನಿಗಳು ನೋಡಬಹುದಾಗಿದೆ. K zero four M seven zero seven ನಂಬರ್ನ ಕಾರನ್ನು ವಿಷ್ಣುವರ್ಧನ್ ಹಲವು ವರ್ಷಗಳ ಕಾಲ ಬಳಸಿದ್ರು. ಬಳಿಕ ಈ ಕಾರನ್ನ ಧರ್ಮಸ್ಥಳದ ಧರ್ಮಾಧಿಕಾರಿ ಸ್ಥಾಪಿಸಿದ ಮ್ಯೂಸಿಯಂಗೆ ನೀಡಿದ್ದರು. ವಿಷ್ಣುವರ್ಧನ್ ಒಮ್ಮೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿದ್ರು. ಆಗ ತಾನೇ ಹೊಸದಾಗಿ ಕಾರು ಮ್ಯೂಸಿಯಂ ಅನ್ನು ಸ್ಥಾಪನೆ ಮಾಡಿದ್ದರು. ಆ ವೇಳೆ ವಿಷ್ಣುದಾದಾಗೆ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಏನಾದರೂ ನೀಡುವಂತೆ ಕೇಳಿದ್ರಂತೆ. ಅದಕ್ಕೆ ವಿಷ್ಣುವರ್ಧನ್ ಅವರು ತಾನು ಮೊದಲು ಬಳಸಿದ ಕಾರನ್ನ ನೀಡುವುದಾಗಿ ಹೇಳಿದ್ರಂತೆ. ಸದ್ಯ ವಿಷ್ಣುದಾದ ಬಳಸಿದ ಮೊದಲ ಕಾರು ದಾಟ್ಸನ್ ಸದ್ಯ ಮೈಸೂರಿನ ಪಯಣ ವಿಂಟೇಜ್ ಕಾರು ಮ್ಯೂಸಿಯಂನಲ್ಲಿದೆ. ಮೈಸೂರಿನ ಹೊರವಲಯದಲ್ಲಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ತಿಂಗಳಲ್ಲಿ ಆರಂಭಗೊಂಡಿರುವ ಈ ಕಾರು ಮ್ಯೂಸಿಯಂನಲ್ಲಿ ಸಾರ್ವಜನಿಕ ದರ್ಶನಕ್ಕಾಗಿ ಇಡಲಾಗಿದೆ. ವಿಷ್ಣುದಾದ ಬಳಸಿದ ಇನ್ನೊಂದು ಸ್ಟೈಲಿಶ್ ಕಾರು ಕೂಡ ಮೈಸೂರಿನಲ್ಲಿಯೇ ಇದೆ. K zero one M N one two three ನಂಬರ್ನ ಟೊಯೋಟಾ ಸುಪ್ರಾ ಕಾರು ಕೂಡ ಮೈಸೂರಿನಲ್ಲಿಯೇ ಇಡಲಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮಾರಕದಲ್ಲಿ ಈ ಕಾರನ್ನು ಇಡಲಾಗಿದೆ. ಸಾಹಸ ಸಿಂಹ ಈ ಕಾರನ್ನ ತುಂಬಾನೇ ಇಷ್ಟಪಟ್ಟು ಬಳಸುತ್ತಿದ್ದರು. ಸಿಲ್ವರ್ ಬಣ್ಣದ ಈ ಕಾರನ್ನ ಸಾರ್ವಜನಿಕ ದರ್ಶನಕ್ಕೆ ಇಡಲಾಗಿದೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.